ಬಾಹ್ಯಾಕಾಶ ದಿನ ಇದರ ಪ್ರಯುಕ್ತವಾಗಿ ಒಂದು ಐದು ನಿಮಿಷ ನಾನು ಮಾತಾಡ್ತಾನೆ. ಆನಂತರ ಸ್ವಲ್ಪ ಗುರುಗಳು ಮಾತಾಡ್ತಾರೆ, ಹಿಂದಿ ಪಂಡಿತರೇ ಅವರು ಬಂದ್ರೆ ಅವರು ಒಂದು ನಾಲ್ಕು ಮಾತಾಡ್ತಾರೆ. ಈಗ ಸರ ಆ ಇದು ಹೊಡೆದ್ರೆ ಕರೆಕ್ಟಾಗಿ ಚಿತ್ರ ಮೂಡ್ ಮೂಡ್ಬೇಕದು ಏನ್ರಿ, ಅದು ಮೂಡ್ಬೇಕು ಇದು ಮೂಡ್ಬೇಕು ಅಂತ ಅರ್ಥ. ಸ್ವಲ್ಪ ಹಿಂದೆ ಕುಂತಕ ಇದು ನೋಡಿ ಕಾಣಿಸ್ತಲ್ಲ ರೀ. ಇದು ಏನು ಯಾರು ಹೇಳ್ತೀರಿ? ಅದಕ್ಕೆ ಒಟ್ಟಿಗೆ ಆ ರಾಕೆಟ್ ಎಲ್ಲಿ ಉಡಾವಣೆ ಮಾಡುತ್ತದೆ ಯಾರು ಹೇಳ್ತೀರಿ? ಇಲ್ಲಿ ಯಾಕೆ ಉಡಾವಣೆ ಮಾಡಂಗಿಲ್ಲ ಹಂಗಾರೆ? ಆ
ಇಲ್ಲಿ ಜನ ಅದಾರಿ, ಅಲ್ಲಿ ಜನ ಇರಲ್ಲ.
ಇಲ್ಲಿ ಜನ ಇರ್ತಾರ, ಅಲ್ಲಿ ಇದು ತಪ್ಪು ಮಾಹಿತಿ. ಯಾಕಂದ್ರೆ ನೋಡ್ರಿ, ನಮ್ಮ ಭೂಮಿಯ ಭಾಗದ ಈ ವಾಯುಮಂಡಲವನ್ನೇ, ಭೂಮಿಯಿಂದ ಮ್ಯಾಕಲ್ಲದೆ ವಾಯುಮಂಡಲವನ್ನೇ ಅಥವಾ ಭೂಮಿಯ ಮೇಲ್ಭಾಗವನ್ನೇ ಅನೇಕ ಭಾಗಗಳಾಗಿ ವಿಂಗಡಿಸಲಾಗಿದೆ. ಯಾರು ಮಾಡ್ಯಾರ ಅದನ್ನ? ವಿಜ್ಞಾನಿಗಳು ಮಾಡ್ಯಾರ. ಈ ಭೂಮಿಗೆ ಸಮೀಪ ಇರುವಂತ ಭಾಗ ವಾಯುಮಂಡಲವೇ ಅಥವಾ ಹವಾಗೋಲ. ಇದರಿಂದ ಸುಮಾರು ಸ್ವಲ್ಪ ಮ್ಯಾಗ ಹೋಗ್ಬಿಟ್ರೆ ಈ ಹವಾಗೋಲದ ಮ್ಯಾಲ ಮ್ಯಾಗ ಮ್ಯಾಲ ಹೋಗಿಲ್ಲ, ಮ್ಯಾಲ ಹೋದ್ರೆ ಅಲ್ಲಿ ಹವಾಗೋಲ ಸ್ತರಗೋಲ ಐತಲ್ಲಿ. ಒಂದನೇದೇ ಹವಾಗೋಲ, ಎರಡನೇದೇ ಸ್ತರಗೋಲ, ಇನ್ನು ಮೂರನೇದು ಅದ್ರ ಮ್ಯಾಲ ಮಧ್ಯಗೋಲ, ಮಧ್ಯಗೋಳ, ಅದ್ರ ಮ್ಯಾಲ ಅಯಾನುಗೋಲ, ಅದ್ರ ಮ್ಯಾಲ ಬಹಿರ್ಗೋಲ, ಅದ ಬಾಹ್ಯಾಕಾಶ. ಅದಕ್ಕೆ ಒಂದನೇದೇ ಅಂದ್ರೆ ಹವಾಗೋಲ, ಎರಡನೇದೇ ಸ್ತರಗೋಲ, ಮೂರನೇದೇ ಮಧ್ಯಗೋಲ, ನಾಲ್ಕನೇದೇ ಅಯಾನುಗೋಲ, ಅಯಾನುಗೋಲ, ಇನ್ನು ಐದನೇದೇ ಬಹಿರ್ಗೋಲ. ನೋಡ್ರಿ, ಅದಕ್ಕೆ ಹೇಳ್ತಾರೆ ಬಹಿರ್ ಅಂದ್ರೆ ಏನೂ ಇಲ್ದದ್ದು ಅಂತ. ಅಲ್ಲಿ ಗಾಳಿ ನೀರು ಬೆಳಕನ್ನು ಬಿಟ್ಟು ಏನೇನು ಇಲ್ಲ ಅಂತ ಅಲ್ಲಿ. ಹಂಗಾಗಿ ಹೆಸರು ಕೊಟ್ರಂದ್ರೆ ಬಹಿರ್ಗೋಲ. ಆ ಬಹಿರ್ಗೋಲದಲ್ಲಿ ಏನ್ ಮಾಡ್ತದೆ? ಉಡಾವಣೆ ಮಾಡ್ತೈತಿ. ಅದಕ್ಕೆ ಹೆಂಗಿರ್ತಾರೆ? ಬಾಹ್ಯಾಕಾಶ. ಅದಕ್ಕೆ ಹಂಗಾರೆ ಗಾಳಿ ಎಲ್ಲಿ ಉರಿಯತ್ತೆ? ಮೋಡಗಳ ಕೆಳಗೆ. ನೋಡಿ, ಪ್ರಕೃತಿಯಲ್ಲಿ ಏನೇ ಬದಲಾವಣೆ ಆದರೂ ಸಹ ಈ ಒಂದು ಮೋಡದ ಕೆಳಭಾಗದಲ್ಲಿ ಮಾತ್ರ ಬದಲಾವಣೆ ಆಗುತ್ತವೆ. ಗುಡುಗು ಮಿಂಚು ಆಗಲಿ, ಮಳೆ ಆಗಲಿ, ಬಿರುಗಾಳಿ ಆಗಲಿ, ಪ್ರವಾಹ ಆಗಲಿ, ಎಲ್ಲವೂ ಎಲ್ಲಿಗಿರುವೆ? ಆ ಮೋಡದಿಂದ ಕೆಳಗಡೆ. ಅಂದ್ರೆ ಅಲ್ಲಿಂದ ಆ ಕಡೆ ಹೋಗ್ಬಿಟ್ರೆ ಅಲ್ಲಿ ಏನೂ ಇರಂಗಿಲ್ಲ. ಮುಂದೆ ಬರ್ರಂಗಾರೆ ಇಲ್ಲೆಲ್ಲ ವಿಮಾನಗಳು ಹಾರಾಡೋದಾಗಲಿ ಅಥವಾ ಪ್ರಕೃತಿಯಲ್ಲಿರುವಂಥ ಅನೇಕ ಬದಲಾವಣೆಗಳಾಗಲಿ ಇವೆಲ್ಲವೂ ಸಹ ಎಲ್ಲಿಂದ್ರೆ ಈ ಒಂದು ಮೋಡದ ಕೆಳಭಾಗದಲ್ಲಿ ಮಾತ್ರ ನಡೆಯುತ್ತವೆ. ಏಕೆಂದರೆ ಇಲ್ಲಿ ಹವಾಗೋಲ ಇರುತ್ತದೆ.
ಕದನಲ್ಲಿ ಇನ್ ಮ್ಯಾಲ ಹೋಗ್ಬಿಟ್ರೆ ಸ್ತರಗೋಲ ಐತಂಗ್ರೆ. ಸ್ತರಗೋಲದಲ್ಲಿ ಹೆಚ್ಚಾಗಿ ಓಝೋನ್ ಇರ್ತಂಗ್ರೆ. ಸ್ತರಗೋಲ ಸ್ವಲ್ಪ ಮೇಲ್ಭಾಗದಲ್ಲಿ ಓಝೋನ್ ಹೆಚ್ಚು ಸಂಗ್ರಹವಾಗಿರುವುದರಿಂದ ಅದನ್ನೇ ಓಝೋನ್ ವಲಯ ಎಂದು ಕರೆಯುತ್ತಾರೆ. ಅದು ಸೂರ್ಯನಿಂದ ಭೂಮಿಗೆ ಬೀಳುವಂತ ಹಾನಿಕಾರಕ ವಿಕಿರಣಗಳನ್ನು ಮತ್ತು ಹೆಚ್ಚು ಶಾಖವನ್ನು ಕೊಡುವಂತಹ ವಿಕಿರಣಗಳನ್ನು ತಡೆಗಟ್ಟುತ್ತದೆ. ತಡೆಗಟ್ಟಿ ಭೂಮಿಯನ್ನು ಮಾಡ್ತದೆ, ರಕ್ಷಣೆ ಮಾಡುತ್ತದೆ. ಆದ್ದರಿಂದ ಭೂಮಿಯನ್ನು ರಕ್ಷಣೆ ಮಾಡುವಂತಹ ವಲಯ ಯಾವುದಂದ್ರೆ ಓಝೋನ್ ಪದರು. ಕೇಳ್ತಾವಂಗಾರ. ಇನ್ನು ಅಲ್ಲಿಂದ ಮುಂದಕ್ಕೆ ಹೋಗೋಣ ಮ್ಯಾಕೆ. ಅಲ್ಲಿ ಹೋದಾಗ ಅಯಾನುಗೋಲ ಐತಂಗಾರ. ಆ ಅಯಾನುಗೋಲ ಏನ್ ಮಾಡ್ತಪ್ಪ ಅಂದ್ರೆ, ಇವ್ರಪ್ಪ ಇಲ್ಲಿ ಮಾತಾಡಿದಂಥ ಫೋನ್ ಇಲ್ಲಿಂದ ಹೋಗಿ ಬೇರೆ ಕಡೆ ಹೋಗ್ಬೇಕು. ಅದೇ ಹಿಂಗ ಇವರಪ್ಪ ಮಾತನಾಡಿದಂತ ನೋಡಿ ಒಂದು ಆವೇಶಗಳನ್ನು ಏನ್ ಮಾಡ್ತೈತಿ, ಸೀದಾ ಹೋಗಿ ಟವರಿಗೂ, ಆ ಟವರೇ ಮ್ಯಾಗ ಕಳ್ಸತಿ. ಅದು ಮ್ಯಾಲ ಆ ಅಯಾನುಗೋಲ ಇರುವುದರಿಂದ ಅಯಾನುಗಳ ಮೂಲಕ ಇವರಪ್ಪ ಮಾತಾಡಿದಂಥ ಶಬ್ದವನ್ನಾಗಲಿ, ಮಾಹಿತಿಗಳನ್ನಾಗಲಿ, ಚಿತ್ರಗಳನ್ನಾಗಲಿ, ಟಿವಿ ತರಂಗಗಳನ್ನಾಗಲಿ ಎಲ್ಲವನ್ನು ಮಾಡ್ತೈತಿ, ಒಂದು ಕಡೆ ಮತ್ತೊಂದು ಕಡೆಗೆ ಪ್ರಸಾರ ಮಾಡುವುದು ಸಹಾಯಕವಾಗುತ್ತದೆ. ಅಂತ ವಲಯವನ್ನು ಅಯಾನುಗೋಲ. ಅದಕ್ಕೆ ಒಟ್ಟಿಗೆ ಆ ಅಯಾನುಗೋಲ ಬಂದಾತಪ್ಪ ಅಂದ್ರೆ ಟಿವಿ ಮೊಬೈಲ್ ಎಲ್ಲವೂ ಬಂದ್. ಅದಕ್ಕೆ ಹಂಗ ಬೇರೆ ದೇಶದಲ್ಲಿರುವಂತ ಮಾಹಿತಿಯನ್ನು ನಮ್ಮ ದೇಶದಲ್ಲಿ ಪಡ್ಕೊಳ್ಬೇಕಾರೆ ಆ ಅಯಾನುಗೋಲ ಇರಾಕ ಬೇಕು. ಯಾಕಂದ್ರೆ ಆ ಅಯಾನುಗಳು ಅಲ್ಲಿರುವಂತ ಮಾಹಿತಿಯನ್ನೇ ಆ ಟವರ್ಗಳಿಂದ ಪಡೆದುಕೊಂಡೇ ಅಲ್ಲಿಂದ ಬೇರೆ ಕಡೆ ಕಡೆಗೆ ವಿಸ್ತರಿಸಲು ಸಹಾಯಕವಾಗುತ್ತವೆ. ಅಂತ ಅಯಾನುಗಳು ವೇಗ ಬೆಳಕಿನ ವೇಗದಷ್ಟೇ ಇರುತ್ತದೆ. ಹಂಗಾಗಿ ಅಲ್ಲೇ ಮಾತಾಡಿದಂಥ ಶಬ್ದವು ಅತಿ ಶೀಘ್ರದಲ್ಲಿ ಸೆಕೆಂಡ್ಗಳಲ್ಲಿ ಅಂದ್ರೆ ಇಲ್ಲಿಗೆ ಬರುತ್ತದೆ. ಅದಕ್ಕೆ ಅದಕ್ಕೆ ಅಯಾನುಗೋಲ. ಅಲ್ಲಿಂದ ಮ್ಯಾಕೋಣ ಬಹಿರ್ಗೋಲ. ಬಹಿರ್ಗೋಲದಲ್ಲಿ ಅಯಾನುಗಳು ಇರಂಗಿಲ್ಲ, ಹವಾ ಇರಂಗಿಲ್ಲ, ಗಾಳಿ ಇರಂಗಿಲ್ಲ, ನೀರು ಇರಂಗಿಲ್ಲ, ಏನೂ ಇರಂಗಿಲ್ಲ. ಹಂಗಾಗಿ ಅಲ್ಲಿ ದಹನವಾಗಲಿಕ್ಕೆ ನೋಡಿ, ಯಾವುದೇ ವಸ್ತು ಉರಿಬೇಕಾದ್ರೆ ಬೇಕಾದ್ರೆ ಆಕ್ಸಿಜನ್ ಬೇಕು. ಅಂದ್ರೆ ಅಲ್ಲಿ ಆಕ್ಸಿಜನ್ ಇಲ್ಲ. ಹಂಗಾಗಿ ಈ ರಾಕೆಟ್ಗಳಲ್ಲಿ ನೋಡಿ, ರಾಕೆಟ್ಗಳು ಗೊತ್ತಾರೆ, ರಾಕೆಟ್ಗಳಲ್ಲಿ ಒಂದೇ ಆಕ್ಸಿಡಕ ಟ್ಯಾಂಕ್ ಇರ್ತೈತಿ, ಇನ್ನೊಂದು ಇಂಧನ ಟ್ಯಾಂಕ್ ಇರ್ತೈತಿ. ಆಕ್ಸಿಡಕ ಟ್ಯಾಂಕ್ ಅಂದ್ರೆ ಉರಿಯಲಿಕ್ಕೆ ಸಹಾಯಕವಾಗುವಂತ ಆಕ್ಸಿಜನ್ ಉತ್ಪತ್ತಿ ಮಾಡುವುದು. ಹಂಗಾಗಿ ಈ ರಾಕೆಟ್ ನಾವು ನೋಡ್ತೇವೆ, ಟಿವಿ ಒಳಗ ಬರ್ರ ಹೋಗತ್ ಮ್ಯಾಲ ಕೆಳಗ ಧೂಳ ಹರ್ತತಿ, ಬೆಂಕಿ ಹತ್ತಲ್ಲ ಕರೆ. ಹಾ, ಹಂಗ ಒಳಭಾಗದಲ್ಲಿ ಇಂಥ ಟ್ಯಾಂಕ್ ಇರ್ತಾವಂತು. ಅದ್ರ ಮ್ಯಾಲ ಅದ್ರ ಮ್ಯಾಲ ಆ ಮೋತಿರ್ತಲ್ಲ, ಆ ಭಾಗದಲ್ಲಿ ಮಾನವ ನಿರ್ಮಿಸಿದಂತ ಕೃತಕ ಉಪಗ್ರಹ ಇರ್ತಾರ, ಕೃತಕ ಉಪಗ್ರಹ.
ಅಲ್ಲಿ ಉಪಗ್ರಹ ಇಟ್ಟು ಇದಕ್ಕೆ ಟ್ಯಾಂಕು ಮತ್ತು ಗಾಳಿ ತುಂಬಿ ಭೂಮಿಯಿಂದ ಹಾಸ್ಬಿಟ್ರಪ್ಪ ಅಂದ್ರೆ ಅದು ಯಾಕೆ ಎಷ್ಟು ಬಿಡುಕತ್ತಪ್ಪ ಅಂದ್ರೆ ಉರಿತೈತಿ. ನಾವು ಕುಲಿ ಮ್ಯಾಗ ಹಿಂಗೆ ಜಗ್ಗಿ ಬಿಟ್ರೆ ಬರ್ರ ಅಂತ ನೋಡ್ರಿ ಹುಗಿ. ಹಂಗ ಈ ಆಕ್ಸಿಜನ್ ಏನ್ ಮಾಡ್ತದೆ ಅಂದ್ರೆ ಆ ಇಂಧನ ಜೋರಾಗಿ ಉರಿಯಲಿಕ್ಕೆ ಸಹಾಯಕವಾಗುತ್ತದೆ. ಹಂಗಾಗಿ ಆಕ್ಸಿಡಕ.